ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಭೂತಕಾಲದ ನಿರ್ಧಾರಗಳ ಪರಿಣಾಮ ಇಂದಿನ ಜೀವನದ ಮೇಲೆ ನೀನು ನೋಡಬಹುದು. ಪರಿಣಾಮವೇನೇ ಆಗಿದ್ದರೂ ಭೂತಕಾಲವನ್ನು ಇಂದು ನಿನ್ನ ಜೀವನದಲ್ಲಿ ತಂದುಕೊಳ್ಳಬೇಡ, ನಿನ್ನ ಮನಸ್ಸಿನಲ್ಲಿ ತಂದುಕೊಳ್ಳಬೇಡ. ನಿನ್ನ ಜೀವನದ ನಿರ್ಧಾರಗಳನ್ನು ನನ್ನ ನಿರ್ಧಾರಗಳೆಂದು ನೋಡು. ತಪ್ಪುಗಳನ್ನು ತಿದ್ದುಕೊಳ್ಳಬಹುದು. ಎಲ್ಲ ಮುಗಿದು ಹೋದ ಹಾಗೆ ನೀನು ದುಃಖಿಸುವುದು ಏಕೆ? ತನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಬೇರೆಯವರ ಜೀವನ ಮತ್ತು ಅವರ ಕರ್ಮವನ್ನು ಬದಲಾಯಿಸಲು ನೀನು ಹೋರಾಡಬೇಡ. ತನ್ನ ಶಕ್ತಿಯನ್ನು ಕಳೆದುಕೊಂಡು ಬೇರೆಯವರಿಗೆ ಸಹಾಯ ಮಾಡಲು ಸಾಧ್ಯವಾಗುವುದಿಲ್ಲ. ತಾನು ಶಕ್ತಿಶಾಲಿಯಾಗಿದ್ದರೆ ಮಾತ್ರ ಬೇರೆಯವರ ಜೀವನವನ್ನು ಬದಲಾಯಿಸಲು ನಿನ್ನಿಂದ ಸಾಧ್ಯವಾಗುತ್ತದೆ. ನಿನ್ನಿಂದ ಸಾಧ್ಯವಾಗಿರುವುದನ್ನು ಮಾತ್ರವೇ ನಿನಗೆ ನಾನು ನೀಡಿದ್ದೇನೆ ಎಂದು ನೀನು ದೃಢವಾಗಿ ನಂಬು. ನೀನು ಅತ್ತಾಗ ನನ್ನ ಮನಸ್ಸಿಗೆ ನೋವುಂಟಾಗುತ್ತದೆ ನನ್ನ ಮಗುವೆ. ಆದರೆ ಅತ್ತು ಬಿಟ್ಟ ಮೇಲೆ ತನ್ನಲ್ಲುಂಟಾಗುವ ಶಕ್ತಿಗೆ ಗಮನವನ್ನು ನೀಡು. ಒಳ್ಳೆಯ ಮನಸ್ಸುಳ್ಳವರ ಕಣ್ಣೀರು ಕೇವಲ ಕಣ್ಣೀರಲ್ಲ, ಅದೊಂದು ಮಹಾಶಕ್ತಿ. ನಿನ್ನ ಕಣ್ಣೀರು ನಾನೇ, ನಿನ್ನ ಸಂತೋಷವೂ ನಾನೇ. ನನ್ನ ಮಗುವೆ, ನಿನಗೆ ನನ್ನ ಉತ್ತರ ಸಿಗುತ್ತದೆ. ನನ್ನ ಉತ್ತರ ನಿನಗೆ ಅರ್ಥವಾಗುತ್ತದೆ. ಮನಸ್ಸನ್ನು ಶಾಂತವಾಗಿಟ್ಟುಕೋ. ನೀನು, ನಿನ್ನ ಕುಟುಂಬ, ನಿನ್ನ ಜೀವನ, ನಿನ್ನ ಭವಿಷ್ಯ ಎಲ್ಲವೂ ಸುರಕ್ಷಿತ. ಯಾವುದಕ್ಕೂ ಹೆದರಬೇಡ. ನಿನಗೆ ಈ ಸಾಯಿ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.